ಹಲೋ ಹಾಯ್ ಫ್ರೆಂಡ್ಸ್, ಇಂದು ಜಾನಪದ ಗೀತೆ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂ ಬಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂ ಬಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಗೆಳತಿ ಅಂಗಳಕ್ಕ ಬಾರ ಹೊಳ್ಳಿ, ನನ್ನ ಅಂಗಳಕ್ಕ ಬಾರ ಹೊಳ್ಳಿ. ನಾ ಮರತಿಲ್ಲ ನಿನ್ನ ಹಳ್ಳಿ, ನೆನಪು ಬರುತೈತಿ ಹೊಳ್ಳಿ ಹೊಳ್ಳಿ. ನಾ ಮರತಿಲ್ಲ ನಿನ್ನ ಹಳ್ಳಿ, ನೆನಪು ಬರುತೈತಿ ಹೊಳ್ಳಿ ಹೊಳ್ಳಿ. ಹುಡುಗಾಟದ ನಿನ್ನ ಚಾಳಿ, ಹುಡುಗಾಟದ ನಿನ್ನ ಚಾಳಿ, ಹಾಡಿ ಆಡಿದ ಆವೋ ಕುಳಿ, ಹಾಡಿ ಆಡಿದ ಆವೋ ಕುಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ. ಆ ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರ್ತಿಯೇನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರ್ತಿಯೇನ? ಹಾಕರಕಿ ಪಲ್ಲೆ ತಿಂದು ಹರಿಗ್ಯಾಡಿ ಬಂದಾಗ ಬಡಸಿಕೊಂಡಿದ್ದು ಮರ್ತಿಯೇನ? ಹಾಕರಕಿ ಪಲ್ಲೆ ತಿಂದು ಹರಿಗ್ಯಾಡಿ ಬಂದಾಗ ಬಡಸಿಕೊಂಡಿದ್ದು ನೀ ಮರ್ತಿಯೇನ? ಮನ್ಸ ತುಡುಗ ಮಾಡಿದ ಕಳ್ಳಿ, ಆ ಮನ್ಸ ತುಡುಗ ಮಾಡಿದ ಕಳ್ಳಿ, ನನ್ನ ಅಂಗಳಕ ಬಾರ ಹೊಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ. ಆ ನಮ್ಮ ಜಾತಿ ಮೇಲಂತ ನಿನ್ನ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ. ನಮ್ಮ ಜಾತಿ ಮೇಲಂತ ನಿನ್ನ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ. ಸಿಟ್ಟಿಲೆ ಕೈ ಕಾಲು ಕಟ್ಟಿ ಬಡಿತಾನ ನಿನ್ನ ಪ್ರೀತಿ ಮರಿಬೇಕಂತ. ನಾ ಇರಬೇಕ ಹೆಂಗ ತಾಳಿ, ಓ ನಾ ಇರಬೇಕ ಹೆಂಗ ತಾಳಿ, ನೆನಪು ಬರುತೈತಿ ಹೊಳ್ಳಿ ಹೊಳ್ಳಿ. ನಾ ಮರತಿಲ್ಲ ನಿನ್ನ ಹಳ್ಳಿ. ಆ ಸತ್ತರ ಪಾಡ ಮರೆಯೋದು ಬ್ಯಾಡ, ಗೋರ್ಯಾಗ ಆಗೋಣ ಜೋಡ. ಸತ್ತರ ಪಾಡ ಮರೆಯೋದು ಬ್ಯಾಡ, ಗೋರ್ಯಾಗ ಆಗೋಣ ಜೋಡ. ಹಿರಿಯರ ಹಿರಿತನ ಕೊಯ್ತೈತಿ ಗೋಣ, ಬಾಳೆಲ್ಲ ಮುಳ್ಳಿನ ಪಯಣ. ಇಲ್ಲಿ ಇರುವುದು ಹೆಂಗ ಬಾಳಿ, ಆ ಇಲ್ಲಿ ಇರುವುದು ಹೆಂಗ ಬಾಳಿ, ಭಾರಿ ಬಿಟ್ಟೈತಿ ಬಿರುಗಾಳಿ. ನಾ ಮರತಿಲ್ಲ ನಿನ್ನ ಹಳ್ಳಿ. ಆ ಜಗ ಐತಿ ಎಡವಟ್ಟಿ, ಬರಬೇಕ ನಾವು ದಾಟಿ, ಬಾಳೋಣ ಪ್ರೀತಿ ಮನಿ ಕಟ್ಟಿ. ಜಗ ಐತಿ ಎಡವಟ್ಟಿ, ಬರಬೇಕ ನಾವು ದಾಟಿ, ಬಾಳೋಣ ಪ್ರೀತಿ ಮನಿ ಕಟ್ಟಿ. ನಿಲ್ಲೋಣ ಎದೆ ತಟ್ಟಿ, ಮನಸ್ಸಿರಲಿ ಗಟ್ಟಿ ಮುಟ್ಟಿ, ಬಾವಳಗ ಹೊಸ್ತಿಲ ದಾಟಿ. ನಾ ಕಟ್ಟಾಕ ತಂದೈನಿ, ಆ ನಾ ಕಟ್ಟಾಕ ತಂದೈನಿ, ನಿನ್ನ ಕೊಳ್ಳಾಗ ಗುಳದಾಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒನಗ್ಯಾವ ಹೂವಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒನಗ್ಯಾವ ಹೂಬಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಗೆಳತಿ ಅಂಗಳಕ ಬಾರ ಹೊಳ್ಳಿ, ನನ್ನ ಅಂಗಳಕ ಬಾರ ಹೊಳ್ಳಿ. ನೆನಪು ಬರುತೈತಿ ಹೊಳ್ಳಿ ಹೊಳ್ಳಿ, ನೆನಪು ಬರುತೈತಿ ಹೊಳ್ಳಿ ಹೊಳ್ಳಿ. ಹುಡುಗಾಟದ ನಿನ್ನ ಚಾಳಿ, ಹುಡುಗಾಟದ ನಿನ್ನ ಚಾಳಿ, ಹಾಡಿ ಆಡಿದ ಆ ಓಕುಳಿ, ನಾನು ನಿನ್ನ ಚರಣ ಧೂಳಿ. ನಾ ಮರತಿಲ್ಲ ನಿನ್ನ ಹಳ್ಳಿ. ಆ ಈ ಒಂದು ಜಾನಪದ ಗೀತೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.